ಶ್ರೀಕೃಷ್ಣನನ್ನು ದ್ವೇಷಿಸುತ್ತಿದ್ದ ಪ್ರಾಗ್ಜ್ಯೋತಿಷ್ಪುರದ ಅರಸನಾದ ನರಕಾಸುರನು 16,000 ಯುವತಿಯರನ್ನು ಬಂಧನದಲ್ಲಿಟ್ಟಿದ್ದ ಹಾಗೂ ಅವರಿಗೆ ಬಹುವಾದಂತಹ ಉಪಟಳವನ್ನು ಕೊಡುತ್ತಾ ಇದ್ದ. ಅವರ ಬಿಡುಗಡೆಗಾಗಿ ಶ್ರೀಕೃಷ್ಣನು ತನ್ನ ವೀರ ಪತ್ನಿಯಾದ ಸತ್ಯಭಾಮಿಯೊಡನೆ ಆ ನರಕಾಸುರನನ್ನು ಕೊಂದು ಹಾಕುತ್ತಾನೆ ಹಾಗೂ ಆ 16,000 ಯುವತಿಯರನ್ನು ಬಿಡುಗಡೆ ಮಾಡಿಬಿಡುತ್ತಾನೆ. ಆದರೆ ಆ 16,000 ಯುವತಿಯರನ್ನು ಅವರ ಮನೆಯವರಾಗಲಿ ಸಮಾಜದವರಾಗಲಿ ಯಾರೂ ಕೂಡ ಸ್ವೀಕರಿಸಲಿಲ್ಲ. ಇದಕ್ಕಾಗಿ ಶ್ರೀಕೃಷ್ಣನು ಆ 16,000 ಯುವತಿಯರನ್ನು ಈತನೇ ವರಿಸಿ ಅವರ ಮಕ್ಕಳನ್ನು ತನ್ನ ಮಡಿಲಿನ ಮೇಲಿಟ್ಟು ತನ್ನ ಪಿತೃ ಪ್ರೇಮವನ್ನು ಕೊಟ್ಟಿದ್ದ. ಅದಕ್ಕಾಗಿ ಶ್ರೀಕೃಷ್ಣನನ್ನು ಷೋಡಶಸ್ತ್ರೀ ಸಹಸ್ರೇಶಾಯ ನಮಃ ಎಂದು ಕರೆಯಲಾಗುತ್ತದೆ. ನರಕಾಸುರನನ್ನು ಶ್ರೀಕೃಷ್ಣನನ್ನು ವಧಿಸಿದ ದಿನವೇ ನರಕ ಚತುರ್ದಶಿ. ಈ ನರಕ ಚತುರ್ದಶಿಯ ದಿನ ಪ್ರಾತಃ ಕಾಲದಲ್ಲಿ ಎಲ್ಲರೂ ಕೂಡ ತೈಲಾಭ್ಯಂಗ ಸ್ನಾನವನ್ನು ಮಾಡಿ ದೀಪಾವಳಿಯ ಆಚರಣೆಗೆ ಮೊದಲು ಮಾಡುತ್ತಾರೆ. ವಿಷಪುರುಷನಾದ ನರಕಾಸುರನನ್ನು ಅಗ್ನಿಯಲ್ಲಿ ಸುಡುವಾಗ ಆತನ ಶರೀರದಿಂದ ಬಣ್ಣ ಬಣ್ಣದ ಬೆಂಕಿಯ ಕಿಡಿಗಳು ಹೊರಬರಲು ಪ್ರಾರಂಭಿಸಿದ್ದುವಂತೆ. ಅದಕ್ಕಾಗಿ ಈಗಲೂ ಕೂಡ ದೀಪಾವಳಿಯ ಸಮಯದಲ್ಲಿ ಬಣ್ಣ ಬಣ್ಣದ ಪಟಾಕಿಗಳನ್ನು, ಸುಡುಮದ್ದುಗಳನ್ನು ಸುಡುವ ಸಂಪ್ರದಾಯ ಜಾರಿಗೆ ಬಂದಿದೆ. ಪಟಾಕಿಗಳನ್ನು, ಸುಡುಮದ್ದುಗಳನ್ನು ಸುಡುವ ಹಿಂದೆ ಇನ್ನೊಂದು ಕಾರಣವೂ ಇದೆ. ಪಿತೃಪಕ್ಷದಲ್ಲಿ ಈ ನಮ್ಮ ಲೋಕಕ್ಕೆ ಬರುವಂತಹ ಎಲ್ಲ ಪಿತೃಗಳು ಕೂಡ ಈ ಆಶ್ವಿನ ಮಾಸದ ಕೊನೆಯ ದಿನವಾದಂತಹ ಅಮಾವಾಸ್ಯೆಯಂದು ತಮ್ಮ ಪಿತೃಲೋಕಕ್ಕೆ ಹೋಗುತ್ತಾರೆ ಎನ್ನುವ ನಂಬಿಕೆ ಕೂಡ ಇದೆ. ಅದಕ್ಕಾಗಿ ಅವರಿಗಾಗಿ ಮೇಲೆ ಮೇಲಿನ ತನಕ ಸುಡುಮದ್ದುಗಳನ್ನು, ಅಂದರೆ ಪಟಾಕಿಗಳನ್ನು ಸಿಡಿಸಿ ಅವರಿಗೆ ಹೋಗುವ ಮಾರ್ಗ ಸುಗಮವಾಗಲಿ ಎನ್ನುವ ಉದ್ದೇಶದಿಂದ ಕೂಡ ಈ ಪಟಾಕಿಗಳನ್ನು ಸುಡುವ ಸಂಪ್ರದಾಯ ಬಂದಿದೆ.